Prashant Neel ಮುಂದಿನ ಸಿನಿಮಾ ಬಗ್ಗೆ ಸಿಕ್ತು ಕ್ಲಾರಿಟಿ. Prashant Neel ಮುಂದಿನ ಸಿನಿಮಾ ಯಾವುದು, ಏನ್ ಮಾಡ್ತಿದ್ದಾರೆ, ಕತೆ ಹೇಗಿರಬಹುದು, kgf 3 ಮಾಡ್ತಾರಾ, ಯಾರ ಜೊತೆ ಕೈ ಜೋಡಿಸಲಿದ್ದಾರೆ, ಹೀಗೆ ಹತ್ತು ಹಲವು ಪ್ರಶ್ನೆಗಳು Prashant Neel ಅಭಿಮಾನಿಗಳಿಗೆ, ಸಿನಿ ಪ್ರಿಯರಿಗೆ ಕಾಡ್ತಾ ಇದೆ. ಇದೀಗ ಈ ಗೊಂದಲಗಳಿಗೆಲ್ಲ ಫುಲ್ ಸ್ಟಾಪ್ ಇಡುವ ಟೈಮ್ ಬಂದೇ ಬಿಡ್ತು ನೋಡಿ. ಕೊನೆಗೂ ನೀಲ್ ಕಾತರರಾಗಿರುವ ಫ್ಯಾನ್ಸ್ಗೆ ಸಿನಿಮಾದ ಬಗ್ಗೆ ಬಿಗ್ ಅಪ್ಡೇಟ್ ಒಂದನ್ನ ಕೊಟ್ಟಿದ್ದಾರೆ. ಅದೇನು ಅಂತ ಹೇಳ್ತೀವಿ ಕೇಳಿ. Prabhas ಹಾಗೂ Prashant Neel ಮುಂದಿನ ಸಿನಿಮಾ ಯಾವುದು ಎನ್ನುವ ಬಗ್ಗೆ ಅಭಿಮಾನಿಗಳಿಗೆ ಕುತೂಹಲ ಇದ್ದೇ ಇದೆ. ಈ ಬಗ್ಗೆ ಯಾವುದು ಕೂಡ ಸ್ಪಷ್ಟವಾಗಿರಲಿಲ್ಲ. jr ntr ಅವರು ದೇವರ ಹಾಗೂ ವಾಟು ಸಿನಿಮಾ ಕೆಲಸಗಳಲ್ಲಿ ಬ್ಯುಸಿ ಇದ್ದಾರೆ. ಇತ್ತ Prashant Neel ಅವರು salaar ಬಳಿಕ ಯಾವುದೇ ಸಿನಿಮಾವನ್ನ ಘೋಷಣೆ ಕೂಡ ಮಾಡಿಲ್ಲ. ಹೀಗಾಗಿ Prashant Neel salaar 2 ಕೈಗೆತ್ತಿಕೊಳ್ಳಲಿದ್ದಾರೆ ಅಂತ ವರದಿಯಾಗಿತ್ತು. ಬಟ್ ಇದೀಗ ಇದು ಡೌಟ್ ಅಂತ ಹೇಳಲಾಗ್ತಾ ಇದೆ. ಹಾಗಿದ್ರೆ Prashant Neel ಅವರ ನೆಕ್ಸ್ಟ್ ಪ್ರಾಜೆಕ್ಟ್ ಯಾವುದು? ಎಸ್, Prashant Neel ಹಾಗೂ jr ntr ಸಿನಿಮಾ ಘೋಷಣೆ ಆಗಿ ಬಹಳ ಸಮಯ ಕಳೆದಿದೆ. ಹೀಗಾಗಿ ಈಗ ಈ ಚಿತ್ರವನ್ನ ಆರಂಭಿಸಲೇಬೇಕಾದ ಅನಿವಾರ್ಯತೆ ಕೂಡ ಇದ್ದು, kgf 3 ಅಲ್ಲ, ಇದೀಗ ಯಂಗ್ ಟೈಗರ್ ಜೊತೆ ಕೈ ಜೋಡಿಸಿದ್ದಾರೆ ನೀಲ್. ಹೈದರಾಬಾದ್ನ ರಾಮನಾಯ್ಡು ಸ್ಟುಡಿಯೋಸ್ನಲ್ಲಿ ntr 31 cinema ಅದ್ಧೂರಿಯಾಗಿ ಸೆಟ್ಟೇರಿದ್ದು, ಇಂದು ನೀಲ್ ತಾರಕ್ ಸಿನಿಮಾಗೆ ಮುಹೂರ್ತದ ಸಂಭ್ರಮವಾಗಿದೆ. ಇನ್ನು ಈ ಸಿನಿಮಾವನ್ನ ಮೈತ್ರಿ ಮೂವಿ ಮೇಕರ್ಸ್ ನಿರ್ಮಾಣ ಮಾಡ್ತಾ ಇದ್ದು, ntr 31 ಮುಹೂರ್ತದಲ್ಲಿ ನೀಲ್ ತಾರಕ್, ravi basrur, ಭುವನ್ ಗೌಡ ಕೂಡ ಭಾಗಿಯಾಗಿದ್ರು. ಫೈನಲಿ Prashant Neel ಮುಂದಿನ ಸಿನಿಮಾ ಯಾವುದೆಂಬೆಲ್ಲ ಗೊಂದಲಗಳಿಗೆ ತೆರೆ ಬಿದ್ದಿದ್ದು, ಸಿನಿಮಾ ಶೂಟಿಂಗ್ ಆದಷ್ಟು ಬೇಗ ಕಂಪ್ಲೀಟ್ ಆಗಿ ಅದ್ಯಾವಾಗ ತೆರೆ ಮೇಲೆ ಸಿನಿಮಾ ಬರುತ್ತೋ ಕಾದು ನೋಡ್ಬೇಕಿದೆ.